ದೇವ್ರು ಕರ್ಕೊಂಡು ಹೋದ್ ನೋಡು.
ಏ ಇರ್ಲ ಬೇ ಇರು.
ಏ ಯಾಕಿರ್ಬೇಕು?
ಕಣ್ಣು ಕಾಣ್ತಾವ, ಎಲ್ಲ ಕಾಣ್ತಾವ.
ತಂದೆವು ಹಿಕ್ಕ ಹುಟ್ಟಿದ್ವು.
ಹ್ಞೂ. ಹ್ಞೂ.
ಆರು ಮಂದಿ, ಒಬ್ಬ ಹೊಟ್ಟಿಲೆ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಹ್ಞೂ. ಹ್ಞೂ. ಹ್ಞೂ.
ಸಣ್ಣವನ ಹೊಟ್ಟಿಲೆ ಮೂವರು ಗಂಡು ಒಂದು ಪೇಲ್ ಆತು.
ಹ್ಞೂ.
ಹಾಂ, ಈಗ ಅಲ್ಲೊಬ್ಬ ಅದಾನ, ಅಲ್ಲಿಂತ ಹಾಕಿದ ಮೊಮ್ಮಗ.
ಹ್ಞೂ.
ಇಲ್ಲೊಬ್ಬಾಕಿ ತಳಿಕೇರಿ.
ಹ್ಞೂ.
ಇಲ್ಲೇ ಅಲ್ಲೇ ತಳಗದಾರ. ಒಬ್ಬವ ಅಲ್ಲೇ ಬಾಲ್ಕೋಟೆಗೆ ಅದಾರ ಇಬ್ಬರು.
ಅಲ್ಲಿ ಬೇ ಬಂಗಾರ ಕೊಟ್ರು ಅಂದ್ರೆ ಎದಕ್ಕದು ಕಲ್ಲು?
ಆ ಬಾಯಿ ಹೊರ ಕೊಟ್ಟಿದ್ರ.
ಬಾಯಾಗ ಒಬ್ಬ ಕಲ್ಲು ತೊಗೊಂಡು ಮ್ಯಾಗ ಬಂದಿದ್ದೇನ?
ಹ್ಞೂ. ಹ್ಞೂ, ತಂದು ಒಗೆದಿದ್ದೆ ಕೊಟ್ಟಿದ್ದರು.
ಅರ್ಧ ಅರ್ಧ ತೊಲಿ.
ಇಲ್ಲಾಂದ್ರೆ ಯಾರು ಕೊಡ್ತಾರೆ ಯಪ್ಪ?
ಹ್ಞೂ.
ಹ್ಞೂ, ಇದನ್ನು ಹೇಳು. ಅವಾಗ ಹಂಗಂಗೆ ಕಾಲ್ದಾಗ.
ಸಜ್ಜಿ ಬರ್ದಾಗ ಎಷ್ಟು ವಯಸ್ಸಿದ್ದೇವಮ್ಮ ನಿನಗೆ?
20 ವರ್ಷಕ್ಕಿದ್ದೆ.
ಸೊ ಬಾ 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 ಬಾ.
ಆವಾಗ ಕಟ್ಗೆ ಹೊರಕತ್ತಿ.
ಸಜ್ಜಿ ಬರ ಅಂದ್ರೆ ಏನಮ್ಮದು, ಏನಾಗಿತ್ತು ಅವಾಗ?
7 ಸೇರು ತ್ಯಾಜ್ಯ ಬರ ಅನಿಸ್ತು.
ಅಂದ್ರೆ ಅಂದ್ರೆ ಊಟಕ್ಕೆ ಏನು ಕೊಡ್ತಿದ್ರು? ಸಜ್ಜಿ ಕೊಡ್ತಿದ್ರು ಅವಾಗ?
ಈ ತ್ಯಾಜ್ಯ ಕೊಟ್ಟಿದ್ದರು.
ಹಾಂ, ಅದಕ್ಕೆ ಸಜ್ಜಿ ಬರ.
ಅಲ್ಲಿ ತಳಗ ಕಲ್ಲಿ ಸಂಗಪ್ಪನ ಮನೆ ಐತಲ್ಲ, ಹಂಚಿನ ಮನೆ, ಅಲ್ಲಿ ಕೊಟ್ಟಿದ್ದರು ಸರ್ಕಾರದವರು.
ಹ್ಞೂ. ಹ್ಞೂ.
ನಮ್ಮ ಮಂದಿಯವರು ಇವ ಇದ್ದ.
ಏಸು ಸಜ್ಜಿ ಕೊಟ್ಟಿದ್ರು?
1 ರೂಪಾಯ್ದು ಕೊಟ್ಟರು 7 ಸೇರು ತ್ಯಾಜ್ಯ.
ಹ್ಞೂ.
ಹಾಂ, ಏಸು ನಮ್ಗೆ ತಿನ್ನೋದು ಕೊಡ್ತಿದ್ದರು ಅವಾಗ ಆಗದ ಅಲ್ಲ, ಈಗ 30 ರೂಪಾಯಿಗೆ ಸೇರಾದರೂ ಬರ ಅನಿಸಿಲ್ಲ.
ಹ್ಞೂ. ಅಲ್ಲ, ಸಜ್ಜಿ ಬರ ಅಂತ ಯಾಕಂತಾರ ಅಂತವಾಗ? ಹ್ಞೂ.
7 ರೂಪಾಯಿಗೆ ಸೇರಾದ್ರೆ ಬರ ಅನಿಸ್ತಪ್ಪ ಅಂದೆ.
ಓ, ಅದಕ್ಕೆ ಸಜ್ಜಿ ಬರ ಅಂತ ಬಂತನದು.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಏನಪ್ಪ, ಆವಾಗ ಇದ್ದದ್ದು ಲೆಕ್ಕ ಮಾಡಿದರು.
ಹ್ಞೂ.
ನನಗೇನು ವಯಸ್ಸು ಬರ್ಕೊಂಡಿರ್ತೀನಿ ನಾನು, ಸಾಲಿ ಕಲ್ತೀನಿ, ದುಡ್ದಾಕೆ ಹೊಲ ಮನೆದು ಗುಡ್ಡ.
ಹ್ಞೂ.
ಯಾ ಇವರು ಲೆಕ್ಕ ಮಾಡಿದ್ರು, ಚಜ್ಜಿ ಬರ್ದಾಗ ಎಷ್ಟು ವರ್ಷ ಇಕ್ಕಿದ್ದೆ ಅಮ್ಮ ಅಂದ್ರೆ, ಇಷ್ಟು ವರ್ಷ ಇಕ್ಕಿದ್ನಪ್ಪ ಅಂದೆ. ಲೆಕ್ಕ ಮಾಡಿದ್ರು, ಅಲ್ಲಿಗೆ ಬಂತು.
ಹ್ಞೂ. ಹ್ಞೂ.
ಹ್ಞೂ. ಸುಳಿಬ್ಯಾಗ ಯಾರ ಮನೆ ನಿಮ್ಮದು?
ಸಜ್ಜನರು.
ಸಜ್ಜನ್ರ?
ಹ್ಞೂ.
ಹ್ಞೂ, ಈ ಸಜ್ಜನ್ರು ಏನಾಗಬೇಕು ನಮ್ಮ?
ಯಾರು?
ಡಾಕ್ಟರ್ ನಿಮ್ಮ ಹೆಸರು ಹಂಗಾರ.
ನಾವು ಸಂಬಂಧಿಕರು ಅಕ್ಕರಂಗ ಅವ್ರು ಹಿರಿಯ ಮಗ್ಯಾರು, ನಾವು ಸುಳ್ಳು.
ಸಿದ್ದಪ್ಪನ ಮನೆ ನಿನ್ನ ಮನೆ ದೂರ.
ಅವ್ರು ದೂರ, ಅಲ್ಲಿ ದ್ಯಾಮಂಗುಡಿ ತನಕ ನಮ್ಮ ಬಜಾರ್ ಆಗತ್ತಮ್ಮ.
ಹ್ಞೂ. ಹನುಮಂತ ಗೌಡ್ರು, ಮಹಾಂತ ಗೌಡ್ರು, ಯಂಕನ ಗೌಡ್ರು.
ಹಾಂ. ಹ್ಞೂ. ಹ್ಞೂ. ಇಲ್ಲಿ ಆಳ್ವಿಕೆ ಇತ್ತಲ್ಲ ಅಮ್ಮಿಂಗಡದಾಗ.
ಹಾಂ, ನಮ್ಮ ಓಣ್ಯಾಗ ಚಿತ್ತೋಡಿ ಯಮನಪ್ಪ ಅಂತಿದ್ದ.
ಹ್ಞೂ.
ಹಾಂ, ಇಷ್ಟು ನಡೀತಿತ್ತು. ನಮ್ಮ ಮಂದಿ ಕುರುಬರು ಓಣಿ ಅಲ್ಲೈತ್ರಿ ಮಂಗಳಂಗುಡಿ ಹಿಂಗೆ.
ಹ್ಞೂ. ಹೌದು, ಮಂಗಳಗುಡಿ ತಕ ಐತಮ್ಮ.
ಈ ಕಡೆ ಬಂದೀವಿ ನಾವು.
ಹ್ಞೂ.
ಇದ್ದಿದ್ದು ಮಾರಿ
ಅಲ್ಲಮ್ಮ, ಹನುಮಂತಗೌಡರ ಆಳ್ವಿಕೆ ಇತ್ತಲ್ಲ ಇಲ್ಲಿ.
ಅಲ್ಲೇ.
Gowdaki.
ಮಾಂತಗೌಡ್ರನು ಮಗ ಅವ.
ಮಹಾಂತಗೌಡ್ರದು, ಹಾಂ. ಹ್ಞೂ.
ಮಗನ ಹೊಟ್ಟಿಲ್ ಒಬ್ಬನ ಅದಾನ.
ಹೌದು.
ಆಕಿದ ಬೆನ್ ಕಟ್ಟಿ ತವ್ರ ಮನೆ ಗೌಡ್ರು, ಹನುಮಂತ ಗೌಡ್ರನ ಹೆಂಡ್ತಿ.
ಹ್ಞೂ. ಹ್ಞೂ.
ಅವನ ಹೊಟ್ಟಿಲ್ ಒಂದೈತಿ.
ಹ್ಞೂ.
ಏನಪ್ಪ, ಮಾಂತಗೌಡ ಹಾರ್ಟಾಗಿ ಸತ್ತು.
ಹೌದು.
ಹ್ಞೂ, ಅವ ಮಗ.
ಎಲ್ಲ ಗೊತ್ತೈತಿಲ್ಲ ಬಿ ಅಮ್ಮ ನಿನಗೆ.
ಹ್ಞೂ, ಇಡೀ ಅಗ್ಸಿತಾನೆ ಹೇಳು.
ಹಾಂ.
ಅಗ್ಸಿದಾಟ ನಾಟನವ್ರ ಮನೆ ಅದಾವು, ಕಿರಾಣಿ ಅಂಗಡಿ ಐತು.
ಇದು ಗಾಂಧಿ ಮುತ್ಯ ಸ್ವಾತಂತ್ರ್ಯ ಸಿಕ್ಕದ್ದು ಏನಾರು ಗೊತ್ತೈತೆ ನಿನಗೆ? ಸ್ವಾತಂತ್ರ್ಯ ಸಿಕ್ಕಾಗ?
ಸ್ವತಂತ್ರ ಸಿಕ್ಕಾಗ ಅದು ಗುಡಿ ಎಲ್ಲ ತವಲಿ ಅವನ ಮೂರ್ತಿ ಮಾಡಿದ್ರು ನೋಡಿ, ಅದು ಗೊತ್ತೈತಿ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸುಳ್ಬ್ಯಾಗ ಒಂದು ಮಾಡ್ಯಾರಿಲ್ಲ?
ಹೌದು, ಮಾಡ್ಯಾರ.
ಮಾಡ್ಯಾರ.
ಹೌದು.
ಹಾಂ.
ಹ್ಞೂ.
ಇಂದಿರಾ ಗಾಂಧಿ ಗುಂಡಿ ಹೋಗ್ಲಿ, ಮುತ್ಯನೂ ಗುಂಡಿ ಹೊಸರು ಗುಂಡ್ಯಾಗ ಬಂದ್ರು ಅವರು.
ಹಾಂ. ಹೌದು ಹೌದು.
ಹ್ಞೂ.
ಅಲ್ಲಲ್ಲಮ್ಮ, ಸ್ವಾತಂತ್ರ್ಯ ಸಿಕ್ಕಿದ್ದು ನಿನಗೆ ಗೊತ್ತೈತನ ಅಂದೆ.
ಸ್ವಾತಂತ್ರ್ಯ ಸಿಕ್ಕಿದ್ದು ಅದು ನನಗೆ ಕಲ್ತಿಲ್ಲ.
ನೀನು ಸಾಲಿ ಕಲ್ತಿಲ್ಲಲ್ಲ ಪಾಪ ಹಂಗೆ.
ಅದೊಂದು ಸಾಲಿ ಕಲ್ತಿದ್ರೆ ಅದಕ್ಕೊಂದು ಬರ್ಕೊಂಬಿಡ್ತಿದ್ದೆ.
ಹ್ಞೂ. ಹಾಂ.
ಕಲ್ತಿಲ್ಲ.
ಹಾಂ.
ಅವ್ರು ಸುಳಿಬ್ಯಾರು, ನಾವು ಮಿನ್ಗಾಡು. ಮತ್ತು ಇವ ಇಲ್ಲ ನಂದಿನ ಮಠ.
ಹ್ಞೂ.
ನಂದಿನ ಮಠ.
ಅವ್ರ ಅಪ್ಪರನ್ನ ನೋಡೇನಮ್ಮ?
ಅವರಪ್ಪ ನೋಡಿ ಕುಡ್ದಿದ್ದ ಕಣ್ಣು, ಆಡಿನ ಕಣ್ಣು ಹಾಕಿದ್ರು.
ಹ್ಞೂ ಹ್ಞೂ. ಹ್ಞೂ.
ವಕೀಲ್ತ ಇದು ಮಾಡ್ತಿದ್ದ ಕೋರ್ಟ್ನ್ಯಾಗ.
ಯೋ, ಎಲ್ಲ ಗೊತ್ತೈತಲ್ಲ ಬೇ ಅಮ್ಮ ನಿನಗೆ.
ಕೋರ್ಟ್ನ್ಯಾಗ ನಮ್ಮ ಹುಲ್ಲಾ ದೇಶ ನ್ಯಾಯ ಇರೋದು.
ಹ್ಞೂ ಹ್ಞೂ.
ಅಲ್ಲಿಗೆ ಬರುವ ಬಂದು ಎಲ್ಲಕ್ಕೆ ಆ ಗಂಡ ಮನೆ ಹುಲ್ಲ ನಮ್ಮ ತವ್ರ ಮನೆ ಅದು.
ಹಾಂ. ಅಂದ್ರೆ ನಿನ್ನ ಗಂಡನ ಮನೆ ಹುಲ್ಲಳ್ಳಿ. ಓ.
ಅಣ್ಣನ ಮಗ್ಗ ಕೊಟ್ಟಿದ್ಲು.
ಓ, ಬರೋಬರಿ ಅಮ್ಮ.
ಮತ್ತು ಅವ್ರಿಗೆಲ್ಲ ನೀಲಮ್ಮನ ಗುಡಿಯಾಗ ಸಣ್ಣಕ್ಕಿದ್ದಾಗ ಲಗ್ನ ಆಗೈತೆ ನಂದು.
ತಂಗಡಿ ನೀಲಮ್ಮ ಗುಡಿ.
ಗುಡಿಯಾಗ.
ಹಾಂ.
ಹ್ಞೂ. ನಮ್ಮ ದೊಡ್ಡಪ್ಪನ ಮಗಳು ನಂದು, ನಮ್ಮ ಅತ್ತೆ ಒಂದು ಹೆಣ್ಣು ಎರಡು ಗಂಡು ಹಡ್ದಿದ್ಲು.
ಭಾಳ ದುಡ್ದಿ ಅಮ್ಮ ಹಂಗಾರ. ಹ್ಞೂ.
ನಮ್ಮ ದೊಡ್ಡಪ್ಪನ ಕೊಟ್ಟ ನಮ್ಮಪ್ಪ ನಮ್ಮವ್ವ ನಮ್ಮ ಅಪ್ಪ ಕೂಡಿ ಕೊಟ್ಟರು ತವ್ರ ಮನೆಗೆ. ನುಗ್ಗು ದುಡ್ದೀನಿ, ಆದ್ರೆ ಹಾಡ್ದು ಇದು ಆಗಿಲ್ಲ, ದುಡ್ದು ಮುಪ್ಪಾಗೀನಿ.
ಹಾಂ. ಅಲ್ಲಮ್ಮ, ಈ ಗುಡ್ಡ ಬಿದ್ದು ಒಂದು ಸುಮಂದಿ ಏನೋ ಇದಾದ್ರಂತಲ್ಲ ಹೋಗಿ, ನಿನ್ನ ದ್ಯಾಸ ಐತನ ಇಲ್ಲ?
ಎಲ್ಲಿ ಗುಡ್ಡ?
ಮ್ಯಾಗರ್ ಕಲ್ಲು ಬಿದ್ದಿದ್ದು ಅದು ಅಂತಲ್ಲ ಹಿಂಗೆ.
ಅಯ್ಯ, ಇಲ್ಲೇ ಪೂಜಾರಿ ಹೊಲ್ದಾಗ ಬಿದ್ದದ್ದು ನೋಡಿ ದೊಡ್ಡದು.
ಎಲ್ಲಿದು? ಹಾಂ.
ಆಕೆ ಚರಕ್ ಬಂದ.
ಹಾಂ.
ಹಾಂ, ಹಿಂದೊಂದು ಹುಡುಗ ಬಂದೈತೆ ಅಲ್ಲ, ಆ ಹುಡುಗನ್ಗೆ ಗೊತ್ತಿಲ್ಲ. ಆಕೆ ಬಂದಾಗ ಕುಂತಲ್ಲ, ಮ್ಯಾಲೆ ಬಿದ್ದರೆ ಇವು ಸಾಮಾನು ಒಳಗೆ ನಟ್ಟಿದ್ದು.
ನೀ ಎಟ್ಟು ನೀವು ಭಾಳ ಸಣ್ಣ.
ಅಯ್ಯೋ, ಆವಾಗ ಅನ್ನೋರು ನಮ್ಮ ಅಪ್ಪಾರು. ಹ್ಞೂ.
ಓ.
ಆತ ಲೋಚನಾದ್ರು ಮಾತಿಲ್ಲ.
ಎಲ್ಲಿ ಬರ್ತಮ್ಮ ಪೂಜಾರಿ ಹೊಲ ಎಲ್ಲಿ ಬರ್ತದ?
ಇಲ್ಲೇ ಅದು ನಮ್ಮ ಸರ್ಕಾರ ದವಾಖಾನೆ ಮಾಡ್ಬೇಕಂದ್ರೆ ಇಲ್ಲೊಂದು ಅಭ್ಯಾಸ ಮಾಡ್ಯಾರಲ್ಲ, ಆ ಪೈಪ್ ಏರ್ತಾರೆ ನೋಡಿ ಹೊಲಕ್ಕೆ, ಇಲ್ಲೇ ಮಾಡ್ಯಾರ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ, ಹೌದಳಮ್ಮ.
ಅದು ಸರ್ಕಾರ ದವಾಖಾನೆ.
ಅದ್ರಿಂದಾನೇ ಅಮ್ಮ ಪೂರ್ತಿ.
ಹನುಮಂತಂದು ಅದು ಇದು ಮೂರ್ತಿ ಐತೆ, ಅಲ್ಲಿ ಒಂದು ಕಟ್ಟೆ ಕಟ್ಸ್ಯಾರ.
ಹ್ಞೂ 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 ಹ್ಞೂ
ಹನುಮಪ್ಪ ಹನುಮಂತ ಅಂತೇಳಿ ಪೂಜೆ ಮಾಡ್ತಿದ್ದ.
ಹ್ಞೂ
ಅವ ಕಟ್ಟ್ಯಾಗ ಇಟ್ಟ ಕಟ್ಟೆ ಕಟ್ಸ್ಯಾರ, ಅದ್ರ ಮೂರ್ತಿ ಮೂಡೈತೆ ಅಪ್ಪ.
ಹ್ಞೂ.
ಏನಪ್ಪ?
ನಿನಗೆ ಹಾಡು ಬರ್ತಾವನೇ ಅಮ್ಮ?
ಹ್ಞೂ. ಹಾಂ.
ಪದಗಳು ಹಾಡು ನಿನ್ನ ಕಲ್ ಒಟ್ಟ ಕಲ್ತಿಲ್ಲ ನೀನು.
ಹಾಡು ಕಲ್ತಿಲ್ಲ. ಕಲ್ತಿಲ್ಲ.
ಅಲ್ಲಿ ನಿನ್ನ ಮಾತಿನ ಕೇಳಿದ್ರೆ ಗೊತ್ತಾಯ್ತು ನನಗೆ ಬರಂಗಿಲ್ಲ ಅಮ್ಮಗ.
ಹ್ಞೂ ಹ್ಞೂ ಬರಾಗಿಲ್ಲ.
ಆದ್ರೆ ಹೊರಗದ್ದು ಎಲ್ಲ ಕಲ್ತಿ ಬಿಡ್ಬಿ.
ಹ್ಞೂ, ಎಲ್ಲದು ಎಲ್ಲ ಮಾಡೀನಿ, ಎಲ್ಲ ದುಡ್ದೀನಿ.
ಹ್ಞೂ
ಹುಲ್ಲು ಮಾರೀನಿ, ಕೆಮ್ಮನ ಮಾರೀನಿ, ಎಲ್ಲ ಮಾರಿ ಮೇವು ಮಾರೀನಿ ಬಜಾರ್ಕ ಅಮೀನ್ಗಡ.
ಹ್ಞೂ. ಹೌದು, ಬಜಾರ್ ಕಳಿಸ್ತಿದ್ರು ಅವಾಗ ಮೇವು ಮಾಡ್ಕೊಂಬಂದು.
ಹಾಂ. ಹ್ಞೂ ಹ್ಞೂ.
ನಮ್ಮೂರ ಕೆಂಚಮ್ಮ ಅಂತಿದ್ಲು, ಆಕಿನೂ ಮೇವು ಮಾರಕ್ಕೆ ಅಮ್ಮ.
ಮಾರಕ್ಕೆ.
ಹ್ಞೂ
ಹಾಂ, ಇತ್ತಲ್ಲಪ್ಪನು ತ್ವಾಟಿತ್ತು ಹಿಂಗೆ ದಾಂದು ಬಜಾರ.
ಹ್ಞೂ ಹ್ಞೂ.
ಅವಾಗ ಚಂದ ಚಂದ ಇರ್ತಿತ್ತು ದಾಂದು ಬಜಾರ. ಈಗ 12ಕ್ಕೆ ಮುಗಿತೈತಿ, 11ಕ್ಕೆ 12ಕ್ಕೆ ಮುಗಿತೈತಿ ಈಗ ಸಂತೆ.
ಬಾಬು ಕಟ್ ಅಲ್ಬೇ 102 ವಯಸ್ಸು.
ಓಡಾಡಿ ಓಡಾಡಿ ಮೇವು ಹಾಕ್ಬೇಕು. ಎರಡು ವಯಸ್ಸು.
ಕಣ್ಣು ಕಾಣ್ತಾವೆ, ಎಲ್ಲ ಕಾಣ್ತಾವೆ.
ಇದು ಕಾಣ್ತೈತಿ, ಇದು ಮಬ್ಬಾಗಿ ಕಾಕಂಡ್ಕಿ ಮಗ ಈಗ ಅದಾನ ಕೆಂಪಣ್ಣ.
ಮಬ್ಬೈತಿ. ಹ್ಞೂ ಹ್ಞೂ. ಹಾಂ.
ಅಯ್ಯ, ಅವನ ಪುಣ್ಯ ಕಟ್ಕೊಂಡ್ಯಪ್ಪ.
4,000 ತೊಗೊಂಡ, ತೊಗೊಂಡ್ರು ತೊಗೊಂಡಾಗಲಕ್ಕ ಹಳೇದವ್ರು ಹೋಗಿ ತೋರ್ಸ್ಕೊಂಬಂದ್ರೆ.
ಹ್ಞೂ.
ಈಗ ಬಂದವ್ರು ಯಾರು ನೋಡ್ತಾರಪ್ಪ?
ಹ್ಞೂ.
ಕಸಿ ತಪ್ಪಿ ನೋಡ್ತಾರ? ನೋಡಂಗಿಲ್ಲ.
ಈಗ ಅಡ್ಡಾಡ್ತೀಯಮ್ಮ?
ನಡ ಬಗ್ಗೈತಿ.
ಹ್ಞೂ, ಇರಲಿ ಆದರೂ.
ಹಾಂ, ಆಗ ಬಡ್ಗಿ ಮಾಡೇನು ಮಲ್ಲೈಂದು.
ಹ್ಞೂ.
ಹ್ಞೂ. ಯಪ್ಪ, ಹಿಂಗೈತೆ ನೋಡಿ ನನ್ನ ಹಣೆಬರ.
ಅವಾಗ ಅಮ್ಮಿಗಡದ ಈ ಕಡೆ ಮನೆ ಇದ್ದಿಲ್ಲ, ಅಲ್ಲಿ ಅಷ್ಟ ಮನೆ.
ಯಾವಾಗ ಅತ್ತಾಗಿದ್ದು ಇವು ಹೊಲಗಳು.
ಹಾಂ.
ಇಲ್ಲೇ ಹಾದು ಈ ಥರ ಹಾದು ಹೊತ್ಕೊಂಡ್ಬರ್ತಿದ್ವಿ ಕೊಡ್ಡಾರ.
ಹ್ಞೂ, ಮಂಗಳಮ್ಮ ಗುಡಿ ತನಕ ಆ ಕಡೆ ಮನೆ.
ಆ ಕಡೆ ಮನೆ.
ಹಾಂ.
ಹ್ಞೂ, ಅಲ್ಲಿ ಇದ್ದಿದ್ದು ಮಾರಿ ಮಾರಿ ಇತ್ತ ಬಂದ.
ಹಾಂ.
ಬೆಲ್ಲದ ಲೋಕಪ್ಪನ ಮನೆ ಎಂಥದ್ದು!
ಹಾಂ.
ಹ್ಞೂ, ಮನೆ ಎಂಥ ತಿತ್ತಾರ, ಮಳಿಗೆ ಎಂಥದ್ದು!
ಹಾಂ.
ಯಪ್ಪ, ಅದು ಮನೆ ನೋಡಿದ್ರೆ ಭಯ ಮಾಡಬಾರ್ದು.
ಇರಲಿ.
ಹ್ಞೂ.
ಈಗ ಅಲ್ಲಿ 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 ಹಳೆ ಮನೆಗಳೆಲ್ಲ ಹಂಗೆ ಬಿದ್ದವಮ್ಮ.
ಬಂದ ಹಂಗೆ ಯಾಕೆ ಬಿದ್ದ?
ಸಂತಿ ಭಾರಿ ಇರ್ತದಂತೆ ಅಮ್ಮ.
ಹಂಗೆ ಅದಾರ.
ಹಾಂ.
ಸತ್ತದ ಕೊಟ್ಗಳು ಇರುವುದಲ್ಲ.
ಅದ.
ಇತ್ತಾಗ ಹೆಚ್ಚು ಬಾಡ್ಗೆ 3,000, 4,000, 5,000.
ಹೌದು. ಹ್ಞೂ.
ಯಪ್ಪ, ಇತ್ತಾಗ ಅಲ್ಲಿ ಇದ್ರ ಮಾಲಿಂಗನ ಗುಡಿ ಐತಲ್ಲ.
102 ವರ್ಷ ಅಮ್ಮ. ಇನ್ನೂ ಬದುಕಮ್ಮ.
2 ವರ್ಷ. ಹ್ಞೂ.
ಇನ್ನೂ ಇನ್ನೂ ಇರು.
ಇನ್ನೂ ಇಲ್ಲ.
ಹ್ಞೂ, ಇರು ಬೇ, ಮತ್ತು ದೇವರು ಇರೋ ಮಟ್ಟ ಇರುದವ.
ಬೇಸ್ರ ಆಗೀನಿ.
ಏ, ಹಂಗೆ ಇರ್ತೈತದ, ನಮಗೂ ಖುಷಿ ಆಗುತ್ತೆ.
ಹಾಂ, ಯಾವಾಗಾರ ನನ್ನ ಸಿಟ್ಟಿಗೆ ಬರ್ತಾರೆ.
ಇರಲಿ ಇರಲಿ, ಅವ.
ನಿಸ್ತನ ಮಾತು ಮೆತ್ತಗಂದ್ರೆ ಇದು ಆದಂಗೆ ಆಗುತ್ತಾ? ಹಾಂ, ಅವ್ರು ಹೇಳ್ದಂಗೆ ಕೇಳಿದ್ರೆ ನೆಡೋದು.
ಇರಲಿ ಇರಲಿ ಇರಲಿ, ನೀನೇ ಸಮಾಧಾನ ತೊಗೊಂಡು ಹೋಗ್ಬಿಡಪ್ಪ. ಹ್ಞೂ, ಹ್ಞೂ ಅಂದು ಬಿಡುದಮ್ಮ.
ಅವ್ರು. ಹಾಂ.
ಹ್ಞೂ ಅನ್ಕೊಂಡು ತಗೋದವ.
ಹ್ಞೂ ಹ್ಞೂ ಅನ್ನೋ ಜೊತೆನೇ ಅಲ್ಲಿ
<laughs> ಹಾಂ, ಇರಲಿ.
ಬಾಯಾಗ ಬಿದ್ದಾವ. ಹಾಂ ಹಾಂ.
<laughs> ಹಾಂ.
ಅವ ಹುಟ್ಟ್ಯಾನ ನಂದೇನಂತ ನಮ್ಮ ಸಜ್ಜನ್ರು ಅಂತಾರೆ, ಅಮ್ಮಂದಿದ್ದು ಗುಡಿ ಆತಂತಾರೆ.
ಹ್ಞೂ.
ದನಿ ಬಿದ್ದಿಲ್ಲ.
ಹ್ಞೂ.
ಮಾತಿಗೆ ಪಕ್ಕ ಅದೀನಿ, ಹೀಗೆ ಪಕ್ಕ ಅದೀನಿ.
ಹೌದೌದು. ಅಬ್ಬಾ.
ಯಾರು ಮಾತಾಡ.
ಹೆಸರೇನಮ್ಮ ನಿಂದು?
ನನ್ನ ಹೆಸರು ಚಂದವ್ವ.
ಹಾಂ.
ಹಾಂ ಹಾಂ.
ಖಡಕ್ ಅದೇ ಅದಕ್ಕೆ ನಿಂತು ನಾನು ನಿನ್ನ ನೋಡೋಣ, ಏ ಅಮ್ಮ ಬೆರಿಕೆ ಐತಿದಂತೆ.
ಈಗ ಮೊನ್ನೆ ಇಬ್ಬರು ಹೊಂಟಿದ್ರ.
ಹಾಂ.
ಯಮ್ಮ, ಹಿಂಗೆ ಅಲ್ಲ, ಇಲ್ಲಿ ಐತೆ ನೋಡಪ್ಪ ಮನೆ ಅಂದೆ.
ಹ್ಞೂ.
ಪುಣ್ಯ ಬರಲಿ ಅಮ್ಮ ಅಂದರು. ಯಪ್ಪ, ನನಗೂ ವಯಸ್ಸಾಗ್ಯಾವ ಅಂದೆ. ಎಷ್ಟು.